ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, P D O, K P S C group C, F D A, S D A ಮುಂತಾದ ಪರೀಕ್ಷೆಗಳಲ್ಲಿ ದ.ರಾ.ಬೇಂದ್ರೆಯವರ ಬಗ್ಗೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಮುಂದೆ ಬರುವಂಥ ಎಕ್ಸಾಮಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಎಂದು ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊದಲನೇದಾಗಿ ನಮಗೆ ತಿಳಿಬೇಕಾದ ಮುಖ್ಯ ವಿಚಾರ ಎಂದರೆ ದ.ರಾ.ಬೇಂದ್ರೆಯವರ ಜನನ ಅಂತ ಕೇಳಿದರೆ ಸಾವಿರದ ಎಂಟುನೂರ ತೊಂಬತ್ತಾರು. ನಂತರ ದ.ರಾ.ಬೇಂದ್ರೆಯವರ ಜನ್ಮಸ್ಥಳ ಯಾವುದು ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾರೆ, ಧಾರವಾಡದ ಸಾಧನಕೆರೆ. ಹಿಂದೆ ನಡೆದಂಥ ಕೆ ಎಕ್ಸಾಮ್ ನಡೆಸಿರುವಂಥ ಎಫ್ ಡಿ ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳಿದರು, ಸಾಧನಕೇರಿ ಅಂತ ಕೊಟ್ಟು ಈ ಕಡೆ ದ.ರಾ.ಬೇಂದ್ರೆ ಅಂತ ಕೊಟ್ಟು ಹೊಂದಿಸಿ ಕೇಳಿದರು. ಅದರಿಂದ ಸಾಧನಕೇರಿ ಇಂಪಾರ್ಟೆಂಟ್ ಆಗುತ್ತೆ. ನಂತರ ದ.ರಾ.ಬೇಂದ್ರೆಯವರ ಕಾವ್ಯನಾಮ ಯಾವುದು ಅಂತ ಪ್ರಶ್ನೆ ಕೇಳ್ತಾರೆ, ಅದು ಅಂಬಿಕಾತನಯ ದತ್ತ. ನಂತರ ದ.ರಾ.ಬೇಂದ್ರೆ ಪೂರ್ಣ ಹೆಸರು ಭಾಳ ಸಲ ಕ್ವಶನ್ ಕೇಳಿದ್ದಾರೆ, ದ.ರಾ.ಬೇಂದ್ರೆ ಪೂರ್ಣ ಹೆಸರು ಏನಂತ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ದ.ರಾ.ಬೇಂದ್ರೆ ಪೂರ್ಣ ಹೆಸರು. ನಂತರ ದ.ರಾ.ಬೇಂದ್ರೆ ಅವರಿಗಿದ್ದ ಬಿರುದು ಯಾವುದು ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾರೆ, ವರಕವಿ. ಈ ಕೆಳಗಿನ ಯಾರನ್ನು ವರಕವಿ ಎಂದು ಕರೆಯುತ್ತಾರೆ ಎಂದು ಭಾಳ ಸಲ ಪ್ರಶ್ನೆ ಕೇಳಿದ್ದಾರೆ, ಅದು ದ.ರಾ.ಬೇಂದ್ರೆ. ನಂತರ ಶಬ್ದಗಾರುಡಿಗ, ದ.ರಾ.ಬೇಂದ್ರೆ ಅವರಿಗಿರುವ ಇನ್ನೊಂದು ಬಿರುದು ಅಂದರೆ ಅದು ಶಬ್ದಗಾರುಡಿಗ. ನಂತರ ದ.ರಾ.ಬೇಂದ್ರೆ ಕೃತಿಗಳು ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಅವುಗಳನ್ನು ಕ್ವಶನ್ ಕೇಳ್ತಾ ಬರ್ತಾನೆ ಎಕ್ಸಾಮಲ್ಲಿ. ಮೊದಲನೇದಾಗಿ ದ.ರಾ.ಬೇಂದ್ರೆ ಕೃತಿಯಲ್ಲಿ ಇಂಪಾರ್ಟೆಂಟ್ ನಾಲ್ಕು ತಂತಿ. ನಾಲ್ಕು ತಂತಿಯನ್ನು ಭಾಳ ಸಲ ಕ್ವಶನ್ ಕೇಳಿದ್ದಾರೆ, ಆದ್ದರಿಂದ ದ.ರಾ.ಬೇಂದ್ರೆ ಕೃತಿಗಳಲ್ಲಿ ನಾಲ್ಕು ತಂತಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಅರಳು ಮರಳು, ಅರಳು ಮರಳನ್ನು ಭಾಳ ಸಲ ಕ್ವಶನ್ ಕೇಳಿದ್ದಾರೆ. ಹಿಂದೆ ಇತ್ತೀಚೆಗೆ ನಡೆದಂಥ ಸಿವಿಲ್ ಪಿ ಸಿ ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳಿದರು, ಮರಳಿ ಮಣ್ಣಿಗೆ ಮತ್ತು ಅರಳು ಮರಳು ಎರಡೂ ಆಪ್ಷನ್ ಕೊಟ್ಟು ಈ ಕೆಳಗಿನ ಯಾರಿಗೆ ಸಂಬಂಧಿಸಿದಂತೆ ಕೊಟ್ಟಿದ್ದರು. ಮರಳಿ ಮಣ್ಣಿಗೆ ಎಂಬುದು ಕೃತಿ ಶಿವರಾಮ್ ಕಾರಂತರಿಗೆ ಸಂಬಂಧಿಸಿದರೆ, ಅರಳು ಮರಳು ಕೃತಿ ದ.ರಾ.ಬೇಂದ್ರೆಗೆ ಸಂಬಂಧಿಸಿದೆ. ಆದ್ದರಿಂದ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಅರಳು ಮರಳು ದ.ರಾ.ಬೇಂದ್ರೆ. ನಂತರ ನಾದಲೀಲೆ, ಇದು ಕೂಡ ದ.ರಾ.ಬೇಂದ್ರೆ ಒಂದು ಪ್ರಮುಖವಾದ ಕೃತಿಯಾಗಿದೆ. ನಂತರ ಉಯ್ಯಾಲೆ, ಸಾಯುವಾಟ, ಇವೆಲ್ಲ ಪ್ರಮುಖ ಕೃತಿಗಳು ದ.ರಾ.ಬೇಂದ್ರೆಗೆ ಸಂಬಂಧಿಸಿದೆ. ಹಾಗೆ ದ.ರಾ.ಬೇಂದ್ರೆ ನಾಟಕಗಳು ಬರೀತಾರೆ, ಆ ನಾಟಕಗಳು ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾನೆ. ದ.ರಾ.ಬೇಂದ್ರೆ ಮೊದಲ ನಾಟಕ ಯಾವುದು ಅಂತ ಪ್ರಶ್ನೆ ಕೇಳಿದರೆ ಅದು ದೆವ್ವದ ಮನೆ. ದ.ರಾ.ಬೇಂದ್ರೆ ಮೊದಲ ನಾಟಕ ದೆವ್ವದ ಮನೆ, ಹೊಸ ಸಂಸಾರ, ಸಾಯುವಾಟ, ಇವೆಲ್ಲ ದ.ರಾ.ಬೇಂದ್ರೆ ನಾಟಕಗಳಾಗಿದೆ. ಯಾವುದಾದರೂ ಒಂದು ನಾಟಕ ಕೊಟ್ಟು ಈ ಕೆಳಗಿನ ಯಾವ ನಾಟಕವು ದ.ರಾ.ಬೇಂದ್ರೆಗೆ ಸಂಬಂಧಿಸಿಲ್ಲ ಆ ಥರನೂ ಪ್ರಶ್ನೆ ಕೇಳಬಹುದು. ಏಕೆಂದರೆ ಡೈರೆಕ್ಟಾಗಿ ದೆವ್ವದ ಮನೆ ಈ ನಾಟಕವನ್ನು ಬರೆದವರು ಯಾರು ಅಂತಲೂ ಪ್ರಶ್ನೆ ಕೇಳಬಹುದು. ಆದ್ದರಿಂದ ಎಲ್ಲ ವಿಚಾರಗಳು ದ.ರಾ.ಬೇಂದ್ರೆ ಬಗ್ಗೆ ನಿಮಗೆ ಗೊತ್ತಿರಬೇಕು. ನಂತರ ದ.ರಾ.ಬೇಂದ್ರೆ ಅವರಿಗೆ ಸಿಕ್ಕ ಪ್ರಶಸ್ತಿಗಳು ನಮಗೆ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾನೆ. ಈ ಕೆಳಗಿನ ಯಾವ ಪ್ರಶಸ್ತಿಗೆ ದ.ರಾ.ಬೇಂದ್ರೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ, ಈ ಕೆಳಗಿನ ಯಾವ ಕೃತಿಗೆ ದ.ರಾ.ಬೇಂದ್ರೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾರೆ, ಅದು ನಾಲ್ಕು ತಂತಿ.
ನಾಲ್ಕು ತಂತಿ ಕೃತಿಗೆ ದ.ರಾ. ಬೇಂದ್ರೆಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಅದೇ ರೀತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದ ವರ್ಷ ಯಾವುದು ಅಂತ ಕ್ವಶನ್ ಕೇಳಿದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಯಾವ ಕೃತಿಗೆ ದೊರಕಿದೆ ಅಂತ ಪ್ರಶ್ನೆ ಕೇಳ್ತಾನೆ, ಅದು ಅರಳು ಮರಳು. ಇವೆಲ್ಲ ವಿಚಾರಗಳು ದ.ರಾ. ಬೇಂದ್ರೆಯವ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಈ ಎಲ್ಲ ವಿಚಾರಗಳು ದ.ರಾ. ಬೇಂದ್ರೆ ಬಗ್ಗೆ ನಿಮಗೆ ಗೊತ್ತಿರಬೇಕು. ಆದ್ದರಿಂದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದಾಗ ದ.ರಾ. ಬೇಂದ್ರೆಯವ್ರ ಬಗ್ಗೆ ನಾನು ಹೇಳಿದಂಥ ವಿಚಾರಗಳಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆದ್ದರಿಂದ ನಾನು ಹೇಳಿದಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.